ಒಂದಿನ ನನ್ನ ಪಾಡಿಗೆ ನಾನು ಆಫೀಸ್ ಮುಗಿಸ್ಕೊಂಡು ನಾನು ಸ್ಕೂಟಲ್ಲಿ ಮನೆಗೆ ಹೋಗ್ತಾ ಇದ್ದೆ. ಆವಾಗ ಒಂದು ಫೋನ್ ಬಂತು. ಯಾರು ನೋಡಿದ್ರೆ ನಮ್ಮ ಬಾಮೈದ. ಎತ್ತದೆ. ಎತ್ತದಾಗ ಅವನು ಹೇಳ್ತಾನೆ, ಎಲ್ಲೋ ಒಂದು ಕಡೆ ಬಸ್ ಬುಕ್ ಮಾಡಿದ್ದೀನಿ, ಬಾ ಹೊರಡೋಣ ಅಂದ. ಅಲ್ಲ ಗುರು, ನಾಳೆ ಆಫೀಸ್ ಇದೆ, ಹೆಂಗೆ ಹೊರಡೋದು ಅಂದೆ. ಅದಕ್ಕೆ ಅವನು, ಬಾ ಬಾ ಹೋಗೋಣ, ಅರ್ಜೆಂಟ್ ಇದೆ, ನನ್ನ ಫ್ರೆಂಡು ನೀನು ನಾನು ಹೋಗ್ತಾ ಇದ್ದೀವಿ ಅಂದ. ಸರಿಯಪ್ಪ, ಎಲ್ಲಿಗೆ ಹೇಳೋ ಅಂದರೆ ಸರ್ಪ್ರೈಸ್ ಅಂದ. ಈ ಸರ್ಪ್ರೈಸ್ ಅಂದ್ರೆಲ್ಲ ಬರಲ್ಲ, ನಿಜ ಹೇಳೋ ಅಂದೆ, ಎಲ್ಲಿಗೆ ಅಂತ. ಗೋವಾಕ್ಕೆ ಹೋಗೋಣ ಬಾ ಅಂದ. ಅಲ್ಲ ಗುರು, ಒಳ್ಳೆ ಮೆಜೆಸ್ಟಿಕ್ ಕರ್ದಂಗೆ ಕರಿತೀಯಲ್ಲ ಗೋವಾನ ಅಂದೆ. ಏ ನೀನು ಯಾಕೆ ತಲೆ ಕೆಡ್ಸ್ತೀಯ, ಬಾ ಹೋಗೋಣ ಅಂದ. ಟಿಕೆಟ್ ಬುಕ್ ಮಾಡಿದ್ದೀನಿ ಅಂದ. ಆಮೇಲೆ ಏನಾಯಿತು ಅಂದರೆ,
ಸರಿ, ಬಾಯ್ ಬಾಯ್.
ಗೆಳೆಯರೇ, ಶೇಖರ್ ಟ್ರಾವೆಲ್ಸ್ ಅನ್ನೋ ಕಂಪನಿಯ A C coach sleeper bus ಇದು. ಡ್ರೈವರು ಡಬ್ಬ ನನ್ನ ಮಗ, ಯಾವ ಹಂಪನೂ ಬಿಟ್ಟಿಲ್ಲ, ಯಾವ ಗುಂಡಿನೂ ಬಿಟ್ಟಿಲ್ಲ, ಎಲ್ಲದನ್ನ ಹಾರ್ಸ್ಕೊಂಡು ಹಾರ್ಸ್ಕೊಂಡು ಬಂದಿದ್ದ. ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಒಂದು ಕಿತ್ತೋಗಿರೋ ಹೋಟೆಲ್ ಹತ್ರ ನಿಲ್ಸಿದ. ನೋಡಿ, ಹೈಜೀನ್ ಅಂತೂ ಇಲ್ವೇ ಇಲ್ಲ. ನೋಡಿ ಯಾವ ರೀತಿ ಸರ್ವ್ ಮಾಡ್ತಾ ಇದ್ದಾರೆ ಅಂತ. ಮೂರ್ ಇಡ್ಲಿಗೆ ಎಪ್ಪತ್ತು ರೂಪಾಯಿ ತಗೊಂಡ್ರು. ಆ ಇಡ್ಲಿನೂ ಕೂಡ ಬೆಂದು ಐತಿಲ್ಲ. ಆ ಸಾರು ಹೇಗಿತ್ತು ಅಂದ್ರೆ ನಾಯಿಗಾಕೋ ಸಾರು ತರ ಇತ್ತು. ಸೊ ಆ ಕಿತ್ತೋಗಿರೋ ಬ್ರೇಕ್ಫಾಸ್ಟ್ ಇಂದು ನಮ್ ಜೋಶ್ ಹೇಗಿತ್ತು ಅಂದ್ರೆ.
Come on, let's take a photo.